ಏ ಅಟ್ಟ ಅಂದ್ರೆ ಕೆಲಸ ಆಗಲ್ ತಗೋರಿ.
ಏನು ಲೆಕ್ಕ ಬಿಟ್ಟು ಕೇಳ್ತಾರಪ್ಪ ಇವರು.
ಮಾವ, ನನ್ನ ಹುಡುಗಿ ಇಷ್ಟ ಆಗ್ಯಾಳಪ್ಪ. ಇಷ್ಟ ಆಗ್ಯಾಳ ಅಂದ್ರೆ ಅವ್ರು ಏಟ್ ಕೊಡ್ತಾರ ಅಟ್ಟು ವರದಕ್ಷಿಣೆ ತೊಗೊಂಡು ಹೊಂಟು ಬಿಡ್ದಾನ. ಸುಮ್ಮಿರ್ಲೆ, ನಿನಗೇನು ಗೊತ್ತೈತಿ?
ಆತ್ ತಗೋರಿ, ಹಂಗಾದ್ರೆ ಬರ್ತೀವ್ರಿ ನಾವು. ಅಯ್ಯೋ ಅಂಟ ಬಿಟ್ರಲ್ ಚಿಗವ ಇವ್ರು. ಮುಂದೆ ನನ್ನ ಕತಿ ಹಂಗ, ನನಗೆ ಆ ಹುಡುಗ ಇಷ್ಟ ಆಗ್ಯಾನ ಚಿಗವ. ನಿಂದಿರಿ, ಹಂಗ ಹೊಂಟ ಬಿಟ್ರಲ್ಲ, ಒಂದ ತೊತ್ತಿಗೆ ಹಾಳು ಕಡಿಯಾಕಾಗತ್ತಾನೆ? ಅಲ್ಲ, ನಿಂತರ ಏನು ಪ್ರಯೋಜನ ಐತಿ? ಹೊಂಟು ಬಿಡ್ತೀವಿ ಬಿಡ್ರಿ, ಮತ್ತೆ ಆಗಂಗಿಲ್ಲ ಅಂದಿಂದ ಮತ್ತೆ ಯಾಕೆ ಕುಂದ್ರುದು? ಸುಮ್ ಟೈಮ್ ವೇಸ್ಟ್ ಅಲ್ಲ. ನಾವು ಇನ್ನೂ ಒಂದು ಊರಿಗೆ ಕನ್ಯೆ ನೋಡಕ್ ಹೋಗ್ಬೇಕು. ಯಾಕ ನಿನಗ್ರ ಬುದ್ಧಿ ಬೇಡನ? ಇಂಥ ಒಳ್ಳೆ ಸಂಬಂಧ ದೀಪ ಹಚ್ಚಿ ಹುಡ್ಕ್ಯಾಡಿದ್ರು ಸಿಗಂಗಿಲ್ಲ. ಅಂತದ್ರಾಗ ವರದಕ್ಷಿಣೆದಾಗ ಮುರ್ಕೊಳೋದು ಎಷ್ಟ್ರ ಮಟ್ಟಿಗೆ ಸರಿ? ಏ ಯವ್ವ ತಾಯಿ, ಇನ್ನೂ ಎರಡು ಮಕ್ಳು ಕೊಡವು ತಗೊಳವ ಅದಾವ. ಈಕಿಗೆ ತಗೊಂಡ ಕೊಟ್ರ ಮುಂದೆ ಕತಿ ಹೆಂಗ? ನಮ್ದೇನು ಅಟ್ ರೊಕ್ಕ ಬರ್ತತನ ವರ್ಷ? ಯಾಕ ವಿಚಾರ ಮಾಡು, ಹೆಣ್ಮಗಳ ಜೀವನ. ಯಾಕ ಒಂದು ಹೇಳ್ತಾನಿ ಈಗ, ನಾ ಹೇಳ್ತಾನಂತೆ ಮತ್ತೆ ಹಿಂಗೆ ಹೇಳ್ತಾನಂತೆ ತಪ್ಪು ತಿಳ್ಕೊಬೇಡವಾ. ಈಗ ನೋಡು, ನಾನು ನೀನು ಕಾಸ ಕಾಸ ಅಕ್ಕ ತಂಗ್ಯಾರು, ಹೌದು ಅಲ್ಲೋ? ಏನು ಗೊತ್ತಿಲ್ಲ ಅಂತ ಹೇಳಕತ್ತಿ, ಮುಂದೆ ಹೇಳು. ನೋಡಿ ಅಕ್ಕ, ಈಗ ನಾನು ನೀನು ಅಕ್ಕ ತಂಗ್ಯಾ. ಈಗ ನನ್ನ ಗಂಡ ಗೌರ್ಮೆಂಟ್ ನೌಕರಿ ಮಾಡ್ತಾನೆ, ನಿನ್ನ ಗಂಡ ಒಕ್ಕಲ್ತನ ಮಾಡ್ತಾನೆ. ನಾನು ಹೆಂಗದೀನಿ, ನನ್ನ ಮಕ್ಳು ಹೆಂಗದಾವು, ನೀ ಹೆಂಗದಿ, ನಿನ್ನ ಮಕ್ಳು ಹೆಂಗದವ್ವ, ಇಬ್ರು ಒಂದ ಸೂರ್ನ್ಯಾಗ ಜೀವನ ಮಾಡ್ತೀವಿ. ಯಾಕ ವಿಚಾರ ಮಾಡು. ನೌಕರಸ್ಥರಿಗೆ ಕೊಟ್ರ ಹೆಂಗಿರ್ತತಿ, ಅದ ಒಕ್ಕಲ್ತನ ಮಾಡೋರಿಗೆ ಹುಡುಗಿನ ಕೊಟ್ರೆ ಹೆಂಗಿರ್ತತಿ? ನಿನ್ನಂಗೆ ಅವರು ಬದುಕ್ಬೇಕಾ ಹೇಳಿ? ಇಷ್ಟು ದಿನ ನೀನು ಎಕ್ಕರ್ಲಾಡಿದ್ದು ಸಾಕಾಗಿಲ್ಲನ? ಮತ್ತು ಇವನು ಮಕ್ಕಳನ್ನು ಹಂಗ ಎಕ್ಕರ್ಲಾಡಂತೀಯನ? ಏ ನಿನ್ನ ಸ್ವಾದ್ಗೇಡಿ, ಆ ಮಾವಗಂಕ್ರು ಬುದ್ಧಿಲ್ಲ, ನಿನಗೂ ಬುದ್ಧಿಲ್ಲನ? ಸುಮ್ಮ ಒಪ್ಕೊಂಬಿಡ್ರಿ. ಹೆಣ್ಣು ಮಕ್ಕಳು ತವ್ರ ಮನೆ ಹಣಿಕೆ ಹಾಕ್ಲಾರ್ದಂಗೆ ಇರ್ಬೇಕು. ಸರೋಜಿ ಮಾತಾಡೋದು ಸುಲಭ ಐತನ? ಯಾಕ ನೀ ಬುದ್ಧಿಗೇಡಿದಿ? ಇಬ್ರು ಗಂಡು ಮಕ್ಕಳು, ದೇವ್ನಂತ ಆಸ್ತಿ ಐತಿ, ಹರಿ ಅನ್ನೋರಿಲ್ಲ ಹಂಚನ್ನೋರಿಲ್ಲ. ಏನವ ಅತ್ತಿ ಕೈಯಾಗೇನು ಉರುಣಿಗೆ ಆಗೋದು ಆಟ್ರಾಗ ಐತಿ. ಇಲ್ಲ, ಈಗ ನೌಕರಸ್ಥರು ಕೊಟ್ಬಿಟ್ರ ತಮ್ಮ ಹ್ಯಾಂಡ್ರನ್ನ ತಮ್ಮ ಹಿಂಬಾಲ್ ಕಟ್ಕೊಂಡು ಹೋಗ್ಬಿಡ್ತಾರ. ಈಗ ಯಾರೂ ಬಿಟ್ಟಿರಂಗಿಲ್ಲ. ಯಾಕ ಹಂಗ ಹೆಣ್ಣು ಮಕ್ಳು ಕಾಟನೂ ಇಲ್ಲ, ಹೆಣ್ಣು ಮಕ್ಕಳು ಇಲ್ಲಲ್ಲ ಅವರಿಗೆ. ನೋಡಿ ಅಕ್ಕ, ವಿಚಾರ ಮಾಡು. ನೀನ ಮಾವು ಹೋಗಿ ಹೇಳು ಹೋಗು, ನಾ ಹೇಳೋಣ ಹಂಗ ಕೌಕನ ಬರ್ತಾರ. ಯತ್ತಿ ಬರ್ರಿಲ್ಲ.
ಹ್ಞೂ, ನಾವು ಬರೋಣ್ರಿ. ನೋಡ್ರಿ, ನನಗೆ ಹೆಣ್ಣಾರು ಅಷ್ಟೆ ಗಂಡ್ಯಾರು ಅಷ್ಟೆ. ಯಾಕೆ ಒಂದು ಅಂಕಿ ಹೊಡೆದ ತಕ್ಷಣ ಕೊಡಕ್ಕೆ ಆಗಂಗಿಲ್ಲ. ನೋಡ್ರಿ, ಹಿಂದೆ ಮುಂದೆ ವಿಚಾರ ಮಾಡಿರಿ, ಇನ್ನೊಂದು ಅಂಕಿ ಹೊಡೀರಿ ಅಂತ.
ಏನ ನಿನಗೆ ಗೊತ್ತಿದ್ದಿದ್ದು ಮಾತೈತಿ ನೋಡಿಲೆ, ಲೋಕಾರೂಢಿ ಕೇಳಿ ನಾನು. ಹ್ಞೂ, ಹೆಚ್ಚಿಗೇನು ಕೇಳಿಲ್ಲಪ್ಪ. ನೋಡಪ್ಪ, ನಮ್ಮ ಮಗ ಈ ಹುಡುಗಿನ ಇಷ್ಟಪಟ್ಟಾನಂತೇಳಿ ನಾ ಇನ್ನೂ ಕಡಿಮೆನೇ ಕೇಳಿನ, ವರದಕ್ಷಿಣೆ ಭಾಳನೂ ಕೇಳಿಲ್ಲ. ನೋಡಪ್ಪ, ಅವರು ಭಾಳ ಮಂದಿ ಹೆಣ್ಮಕ್ಳಿದ್ದಾರು, ಹಾಂ, ಅವ್ರಿಗೆ ಕಷ್ಟ ಇರ್ತತೆ ಅಂತ ನಮಗೂ ಗೊತ್ತೈತಿ. ನಾನು ಒಂದು ನೋಡೇ ಕೇಳೇನಪ್ಪ, ಇದಕ್ಕೆ ಕಮ್ಮ ಅಂತಂದ್ರೆ ಬ್ಯಾಡಿ ಅನ್ನ. ಹಾಂ, ಮತ್ತು ಮುಂದವು ಮನಸ್ತಾಪ ಆಗೋದು ಬ್ಯಾಡಿಯನ್ನ. ಏನ ಕರೆದ್ರಲ್ಲ ಸುಮ್ಮನೆ ನಿಂತಿಲ್ಲ ಅಕ್ಕ, ಅತ್ತಿ ಮುಂದೆ ಹೇಳು. ಎತ್ತಿ, ಇವು ಘನ ಸೂಕ್ಷ್ಮ ಅದಾವು. ಅದ್ರ ಬೇರೆ ನಮ್ಮ ರಶ್ಮಿಗೆ ಕೆಲಸ ಒಂದು ನಿಗಂಗಿಲ್ಲ, ನಿನಗೆ ಗೊತ್ತೂ ಐತಲ್ಲ, ಘನ ಇದಾದ. ಅದಕ್ಕೆ ನಾ ಏನಂತೀನಿ ಅಂದ್ರೆ, ದೊಡ್ಡ ನೌಕರಿ ಐತಿ, ದೊಡ್ಡ ಪಗಾರದವ ಅದಾನ, ಕೊಟ್ಟು ಬಿಡುನು ಅಂತ ನನ್ನ ಮನಸ್ಸು ಹೇಳಾಕತ್ತೈತಿ ಅತ್ತಿ. ಏನು ಒಂದು 10 ಮಂದಿ ಬಂದು ನೋಡೋಗ್ಯಾರನ, ಇದ ಒಂದ ಸಂಬಂಧ ಇದಿರ್ಲಿಕ್ಕ ಮತ್ತೊಂದು ಸುಮ್ಕುಂದಿರು ಎತ್ತಿ. ಇಂಥ ಚಲೋ ಸಂಬಂಧ ಮತ್ತೆ ಹೊಳ್ಳಿ ಸಿಗಂಗಿಲ್ಲ ನೋಡು. ಈ ಸಂಬಂಧ ಮಾಡೋದ್ರಿಂದ ಏನೇನು ಬೆನಿಫಿಟ್ ಐತೆ ಅಂದ್ರೆ, ನೋಡು, ಅತ್ತಿ ಕೂಡ ಎಕ್ಕಲಾಡಂಗಿಲ್ಲ, ಹೆಣ್ಮಕ್ಳು ಇಲ್ಲ, ಯಾ ಗೊಜಾ ಗೊತ್ತಿಲ್ಲವ, ಆರಾಮಾಗಿ ಜೀವನ ಮಾಡ್ಬೋದು. ನಮ್ಮ ಹುಡುಗಿ ಚಂದ ಇರ್ತಾಳ, ಅವ್ನು ಕೂಡ ಲಗ್ನ ಮಾಡಿದಿ ಕೊಟ್ವಿ ಅಂದ್ರೆ. ಎತ್ತಿ, ಹೆಣ್ಮಕ್ಳು ಚಂದಾಗಿದ್ರ ಚಂದವ. ಹಾಂ, ನಾಳೆ ಏನು ಕಿನಾರ ಆಗಿ ಅತ್ಕೊಂತ ಬಂದು ಕುಂತ್ರಿ ಏನು ಮಾಡೋದು? ಈಗ ವರದಕ್ಷಿಣೆ ಕಡಿಮೆ ಯಾರು ಕೇಳ್ತಾರ? ಈ ಒಕ್ಕಲಿಗೆರ ಹೌದಿಲ್ಲ, ಮತ್ತು ಅವು ಇವು ದುಡಿಗೇಡುಗಳು, ಮತ್ತು ಅವರು ಹೊಲಕ್ಕೆ ಕಳ್ಸುವಾರು, ಅತ್ಕೊಂತ ಬಂದು ಕುಂದಿರ್ತಾವ ನೋಡು, ಅವಾಗ ಏನು ಮಾಡ್ತೀರಿ ನೋಡುವ. ನಾನು ಹೇಳುವಷ್ಟು ಹೇಳ್ತಾನೆ. ಹ್ಞೂ, ಆಕೆ ನಮ್ಗೇನು ಹೊರಗೆ ನೆಕ್ಕೆಲ್ಲ, ಆಕೆನೂ ನನ್ನ ಮಗಳು ಇದ್ದಂಗನ. ನಮ್ಮ ಚಿಗವ ಆಟಂ ಬಾಂಬ್ ಹಾಕಿದ್ಲು. ಹ್ಞೂ, ನೀ ಅನ್ನೋದು ಬರೋಬ್ಬರಿನ ಐತಿ, ಆದ್ರೆ ರೊಕ್ಕ ಭಾಳ ಆತಲ್ಲಲ್ಲಿ. ಅಲ್ಲ, ಈಕಿಗೆ ಇಷ್ಟು ಕೊಟ್ರೆ ಮತ್ತು ಇನ್ನಿಬ್ರು ಅದಾರ ಹೆಂಗೆ? ಇನ್ನು ಒಂದು ಹುಡುಗಿ ಸಾಲಿ ಕಲಿಯಾಕತ್ತತಿ. ಎತ್ತಿ ಉಣ್ಣಿ ಎಡಿ ಕಾಲಿಲೆ ಹೋದ್ರಂತ ಅಂಗತಿ ಆಗತ್ತೆ ನೋಡು. ಆ ಶಬನ ಅವನ ಮಗಳು, ಹಾಂ, ಅವರು ಹಂಗೆ ಮಾಡಿದ್ರು. ಚಲೋ ಒಗತಾನ ಬಂದಿತ್ತು ಮೊದ್ಲೇತ್ತು, ವರದಕ್ಷಿಣೆ ಭಾಳ ಆಕೈತಂತೆ ಬಿಟ್ಟು ಬಿಟ್ಟು ಹಿಂದೆಗಡೆ ಹೋಗಿ ಹೋಗಿ ಆ ಒಕ್ಕಲ್ತನ ಮಾಡೋಂಗೆ ಕೊಟ್ಟು. ಈ ಹುಡುಗಿಯರ ಕೆಟ್ಟ ಸೂಕ್ಷ್ಮ ಐತಿ. ಇನ್ನೂ ಈಕೆ ನಮ್ಮ ಸಾಲಿ ಕಲ್ತಿಲ್ಲ, ಆ ಹುಡುಗಿ ಡಿಗ್ರಿ ಮುಗಿಸಿತ್ತು. ಯವ್ವ, ಆ ಹುಡುಗಿ ಗೋಳಾಟ ನೋಡುವಂಗಿಲ್ಲ ನೋಡು. ವರದಕ್ಷಿಣೆ ಸಂಬಂಧ ಹೋಗಿ ಅಂತ ಮನೆಗೆ ಕೊಟ್ಟು ಬಂದು ಈಗ ತಗೊಂತ ಬಂದು ಇಲ್ಲಿ ಮನ್ಯಾಗ ಕೂತಾಳ ನೋಡು, ಒಂದು ಖುಷಿನೇ ತಗೊಂಡು. ಏನ್ ಕೇತಿ ಹಂಗತಿ ಆದ್ರೆ ಏನು ಮಾಡ್ತೈತಿ? ಸುಮ್ಮನೆ ಹ್ಞೂ ಅಂದ್ಬಿಡ್ರಿ ಅತ್ತಿ. ಹ್ಞೂ, ಇನ್ನೂ ಒಂದಿಟ್ಟು ಬಾಂಡೆ ಪಾಂಡೆ ಕಡಿಮೆ ಹಾಕ್ಸಿದ್ರಾಗತ್ತ. ನೀ ಅನ್ನೋದು ಬರೋಬ್ಬರಿ ಐತಿ, ಆದ್ರೆ ಯವ್ವ ನಿಮ್ಮ ಮಾವ ಏನಂತಾನೋ ಏನೋ ಕೇಳ್ತೀನಿ ತಡಿ.
ಇಷ್ಟು ಇದೈತಂದ್ರೆ ನೋಡ್ರಿ, 4 ತೊಲಿ ಬಂಗಾರ, ಆದ್ರೆ ವರದಕ್ಷಿಣೆ ಮಾತ್ರ 1 ಲಕ್ಷ ರೂಪಾಯಿ. ಆಗ ಈಗ 1.5 ತೊಲಿ ಬಂಗಾರ ಕಡಿಮೆ ಮಾಡೀನಿ, ಇನ್ನೂ ಏನು ಹೌದಿಲ್ಲ?
ಯಪ್ಪ, ನನ್ನ ಮಗನ ಹ್ಞೂ ಅಂತೇಳಿ ಒಪ್ಕೊಂಬಿಡ್ರಿ. ಹಾಂ, ಚಲೋ ಒಗತಾನ ಐತಿ, ಮತ್ತು ಹುಡುಗ ನೌಕರಿದಾಗದಾನ, ಒಪ್ಕೊಂಬಿಡ್ರಿಯಪ್ಪ. ಹೆಂಗಾರ ಮುಂದಿಂದು ಮಾತು ಮುಂದೆ. ಹೆಣ್ಮಕ್ಳು ಕೊಟ್ಟ ಮನ್ಯಾಗ ಚಂದಾಗ ನಕ್ಕೊಂತ ಇರ್ಬೇಕಪ್ಪ. ನಾಳೆ ಎಂತ ಇಂಥ ಮನೆ ಕೊಟ್ರೆ ಇವು ಅಲ್ಲೇ ಪುರೋಟ ಆಗಂಗಿಲ್ಲ. ಹ್ಞೂ, ಸುಮ್ಮನೆ ಒಪ್ಕೊಂಬಿಡಿಯಪ್ಪ. ಹಾಂ, ಹೆಂಗಾರ ಮಾಡಕ್ಕೆ ಬರ್ತತಿ.
ಏ ಯವ್ವ, ನಿನ್ನ ತಲೆಗಿಲಿ ಕೆಟ್ಟತನ? 1 ಲಕ್ಷ ರೂಪಾಯಿಗೆ ಏಟು ಪೂಜೆ ನೂರ ಗೊತ್ತೈತೆ ನಿನಗೆ?
ಏನು ಹೇಳ್ತೀವಿ ಏವ, ನನಗಿನ್ನೂ ಎರಡು ಹೆಣ್ಣು ಹುಡುಗರು ಅದಾವು, ಅದ್ರ ಬೇರೆ ಚೈತ್ರ ಇನ್ನೂ ಸಾಲಿ ಕಲಿತೀನಿ ಅಂತಾಳ. ಮತ್ತು ಎಲ್ಲ ಯಾವ ಹೆಂಗೆ ನಿಭಾಯಿಸ್ಕೊಂಡು ಹೋಲ್ವಿ ಏವ ನಾನು?
ಯಪ್ಪ, ಏನಾರ ಮಾಡಕ್ಕೆ ಬರ್ತತಿ? ಹ್ಞೂ ಅಂತ ಒಪ್ಕೋ. ಹಾಂ, ನಿಮ್ಮ ಅಪ್ಪಗೆ ಹೇಳ್ಬಿಡು. ತಡಿ, ನಿಮ್ಮ ಅಪ್ಪನ ನಾನು ಹೇಳ್ತೀನಿ ಬಾ. ಹ್ಞೂ ಅಂತ ಒಪ್ಕೊಂಬಿಡ್ರಿ. ಅವರು ಕಡಿಮೆ ಮಾಡಂಗಿಲ್ಲ ಅಂತಾರ, ಚಲೋ ಹೋಗ್ತಾನೆ ಐತಿ, ಇದು ದುಡಿಗೇಡಿ ಐತಿ. ನಾಳೆ ತಗೊಂತ ಬಂದು ಮನ್ಯಾಗ ಕುಂತ್ರ ಮತ್ತು ಇವ್ರಿಗೆ ಜೋಡಲ್ಲ. ಹ್ಞೂ, ಹೆಂಗಾರ ಮಾಡೋಣಂತ ಹ್ಞೂ ಅಂತ ಒಪ್ಕೊಂಬಿಡ್ರಿ.
ಏ ಏನಂತ ಹೇಳಾಕತ್ತೀಯ? ಏನ ರೊಕ್ಕಕ್ಕೆ ಬೆಲೆ ಇಲ್ಲನ? ಏನು ಒಂದೇ ಸಂಬಂಧ, ಇನ್ನೂ ಆಕಿಗೇನು ವಯಸ್ಸು ಅದಾವ. ಏನು ಹಂಗ ಒಂದೇದಕ್ಕೆ ಬಂದಿದ್ದಕ್ಕೆ ಕೊಟ್ಟು ಬಿಡಕ್ಕಾಗತ್ತನ?
ಮುಂದೆ ನೌಕರಿದು ಬರ್ತಾವ ಬರಂಗಿಲ್ಲ. ಈಗ ನೌಕರದಾರು ನೌಕರದಾರು ಹುಡುಗಿನ ಕೇಳ್ತಾರ. ಅಂಥದ್ರಾಗ ಹುಡುಗ ಒಪ್ಕೊಂಡನಂದ್ರ ಸುಮ್ ಕೊಟ್ಟು ಬಿಡುನು. ಹ್ಞೂ, ಕೊಟ್ಟ ಮನ್ಯಾಗ ಅವರು ಚಂದಾಗಿ ಇದ್ರೆ ಸಾಕು. ಹಾಂ, ಅವರು ಬುದ್ಧಿ ಅವ್ರ ಹಿಂಬಾಲ್ ಇರ್ತತಿ. ಹ್ಞೂ ಅಂತ ಒಪ್ಕೊಂಬಿಡು. ಬೇಕಂದ್ರೆ ಬಾಂಡ್ಯದಾಗ ತುಸು ತುಸ ಕೊಡುನಂತ, ಎರಡೆರಡು ಗಂಗಳ, ಎರಡೆರಡು ಚರಿಗೆ, ಎರಡೆರಡು ವಾಟೆ ಕೊಟ್ಟು ಕಳ್ಸಿದ್ರೆ ಆತು, ಒಪ್ಕೊಂಬಿಡು.
ಮತ್ತು ನೀವೇನು ಹೇಳೇ ಇಲ್ಲ ಅಲ್ಲ, ಮತ್ತು ಮಾತು ಮುಂದುವರ್ಸಿದ್ರೆ ನಾವು ಕುಂದಿರ್ತೀವಿ, ಇಲ್ಲಾಂದ್ರೆ ಎದ್ದು ಹೋಗ್ಬಿಡ್ತೀವಿ.
ಹ್ಞೂ ಆಯ್ತು ತಗೊಳ್ರಿ. ಮತ್ತು ಇನ್ನೇನು ಮಾಡೋಕ್ಕಾಗತ್ತ?
ಆದ್ರೆ ಇನ್ನೊಂದು ಮಾತು ರೀ, ಅದೇನಂದ್ರೆ ನಮ್ಗೆ ಏಕದುಮ್ಕ ರೊಕ್ಕ ಕೊಡೋಕೆ ಆಗಂಗಿಲ್ಲ. ನಾನು ಎರಡು ಕಂತಿನ ಮ್ಯಾಗ ರೊಕ್ಕ ಕೊಡ್ತೀನಿ. ಲಗ್ನದಾಗ ಒಂದು 50,000 ಕೊಡ್ತೀನಿ, ಲಗ್ನ ಆಗಿ ಒಂದು 6 ತಿಂಗಳೊಳಗೆ 50,000 ಕೊಡ್ತೀನಿ.
ಅಯ್ಯ, ಹಂಗಂದ್ರೆ ಹೆಂಗಾಗತ್ರಿ? ಅಲ್ಲ, ಕೊಡೋದನ್ನ ಒಟ್ಟಿಗೆ ಕೊಟ್ಟು ಬಿಡ್ಬೇಕು.
ನೋಡ್ರಿ ಅಕ್ಕಾರ, ನಾವೇನ ನೌಕರಸ್ಥರಲ್ಲ, ನಾವು ಇದ ಪೀಕ್ನ್ಯಾಗ ಜೀವನ ಮಾಡೋರು. ನಿಮಗೂ ಗೊತ್ತೈತಿ, ಒಕ್ಕಲ್ತನ ಮಾಡಿರಿ, ನಿಮಗೂ ಎಲ್ಲ ಗೊತ್ತೈತಿ. ಅದಕ್ಕೆ ಮತ್ತು ಎರಡು ಕಂತ್ನ್ಯಾಗ ಕೊಡವ್ ನಾನು. ಹಂಗಂದ್ರ ಹ್ಞೂ, ಇಲ್ಲ ಅಂದ್ರೆ ಇಲ್ಲ.
ಹ್ಞೂ, ಆಟ ಆಟ ಮಾಡೋಣ ತಗೋರಿ.
ಹ್ಞೂ, ಇನ್ನೇನೈತ್ರಿ, ನಿಶ್ಚಿತಾರ್ಥ ಮಾಡ್ಕೊಂಡ್ಬಿಡುನು. ಹ್ಞೂ.
ಏ ಅದ್ ಹೆಂಗ್ ಬರ್ತತ್ರಿ? ನಾವು ಊರನ್ ಮಂದಿ ಎಲ್ಲ ಕರ್ಕೊಂಡು ಮಣಿತನ ಎಲ್ಲ ನೋಡ್ಬೇಕು. ಅದ್ ಹೆಂಗಾಗತ್ತ ಮಣಿತನ ನೋಡ್ಲಾರ್ದ, ಯಾದಿ ಬರ್ಸ್ಲಾರ್ದ ಅದ್ ಹೆಂಗ ಅಂತ.
ನೋಡ್ರಿ ಅಣ್ಣಾರ, ಈಗ ನಮ್ಮ ಹುಡುಗಗ ಅಷ್ಟು ರಜಾ ಇಲ್ಲ. ಹ್ಞೂ, ಈ ಸತಿ ಈ ಕಾರ್ತಿಕ್ ಮಾಸ ಲಗ್ನ ಮಾಡ್ಬೇಕಂತ ನಾನು ತಲೆಗೆ ಇಟ್ಕೊಂಡು ಕುಂತೀನಿ. ಅವಂಗಾರ ರಜಾ ಬಾಳಿಲ್ಲ. ಈಗ ನೀವು ಬಂದು ನೋಡಿ ಹೋಗಿ ನೀವು ಹೇಳಿ ಮತ್ತೆ ನಿಶ್ಚಿತಾರ್ಥ ಮಾಡಿ, ಅದಕ್ಕೆ ಇದು ಭಾಳ ರಗಳಾಟಿಗೆ ಆಕೈತಿ. ನೀವ ಸಂಕ್ಷಿಪ್ತ ಇಬ್ರು ಬಂದು ಹೋಗ್ಬಿಡ್ರಲ್ಲ, ಮುಗಿತೈತಿ. ನಾಳೆ ಇಲ್ಲೇ ಇನ್ನು ನಾಳೆ ಇಲ್ಲ ನಾಡ್ದು ಗುರುಪುಷ ಅಮೃತ ಯೋಗ ಐತಿ, ಚಲೋ ದಿನ ಐತಿ. ಅದಕ್ಕೆ ನಾ ಏನಂತೀನಂದ್ರ, ಇಲ್ಲೇ ನಿಮ್ಮ ಮನ್ಯಾಗ ನಿಶ್ಚಿತಾರ್ಥ ಇಟ್ಕೊಂಡು ಇಲ್ಲೇ ಯಾದಿ ಬರ್ಸಿಬಿಡುನು, ಎಲ್ಲ ಒಟ್ಟಿಗೆ ಆಗ್ಬಿಡುತ್ತಲ್ಲ.
ತಿಲಿ ಅಂದ್ರೆ ನಮ್ಮ ತಂಗಿ ತಿಲಿ ನೋಡು. ಇದನ್ನು ಸತ್ಯಕರ ಬೀಗರ ಮ್ಯಾಗ ಎತ್ತಿ ಹೋಗೋದು ಬಿಟ್ಲು, ಎಲ್ಲ ಇಲ್ಲೇ ಮಾಡ್ಕೊಂಡು ಹೋಗುವಂಗೆ ಮಾಡಿದ್ಲು. ತಡಪ್ಪ, ಮತ್ತು ಹುಡುಗಗೂ ರಜಾ ಇಲ್ಲ, ಹ್ಞೂ ಅಂತ ಒಪ್ಕೊಂಬಿಡ್ರಿ. ಇನ್ನೇನೈತಿ, ನಾಳೆ ನಾನು ನೀನು ಮತ್ತು ಒಂದಿಬ್ರು ಹೆಣ್ಮಕ್ಳು ಹೋಗಿ ನೋಡ್ಕೊಂಡ್ ಬಂದ್ಬಿಡುನು.
ಏನ ಎಲ್ಲ ನನಗೆ ಗೊತ್ತಿದ್ದಿದ್ದು ಮಾತೈತೆ. ಸುಮ್ಮನೆ ಸಂಕ್ಷಿಪ್ತ ಹೋಗಿ ನೋಡ್ಕೊಂಬರ್ನು. ನಾಡ್ದು ಮತ್ತೆ ಅವ್ರು ಬಂದು ನಿಶ್ಚಿತಾರ್ಥ ಮಾಡ್ಕೊಂಡು ಇಲ್ಲಿ ಯಾದಿ ಎಲ್ಲ ಬರ್ಸ್ತಾರಂತ ಆಗ್ಬಿಡ್ಲಿ.
ನೋಡ್ರಿ, ಲಗ್ನನು ನಾಯಿನ ಮುಂದಕ್ಕೆ ತಳಂಗಿಲ್ಲ. ಈಗ ಒಂದು ವಾರದಾಗ ಯಾವಾರ ಚಲೋ ದಿವ್ಸ ಇದ್ದು ಅಂದ್ರೆ ಒಂದೆತ್ತ ಒಂದೆಲ್ಲ ದಿನ ಅನಿಸ್ಬಿಡಕ್ ನಾನು. ಇನ್ನೊಂದ್ರೆ ಏನಾರ ಹೆಣ್ಮಗಳು ಹೆಂಗದ ಅಂತ ಅನ್ಕೋಬೇಡ್ರಿ. ನಾನು ಏನಿದ್ರು ಕಡ್ದಾನ್ ಬಿಸ್ತಾನ್ರಿ. ಲಗ್ನದಾಗ ನಮಗೆ 50,000 ರೂಪಾಯಿ ಕೊಡ್ತೀನಿ ಅಂತೇರಿ, ಮತ್ತು ಮಾತಿಗೆ ಇಟ್ಟಕ್ಕೆ ತಪ್ಪಕ್ಕೆ ಹೋಗ್ಬ್ಯಾಡ್ರಿ. ಇನ್ನೊಂದು ಹೇಳ್ತಾನ್ರಿ, ಮತ್ತು ನಮ್ಮ ಮಂದಿ ದೊಡ್ಡ ದೊಡ್ಡ ಮಂದಿ ಐತಿ. ನಿಶ್ಚಿತಾರ್ಥಾಗ ನೀವಟ್ಟು ಬಂಗಾರ ತೊಗೊಂಬರ್ರಿ, ನಾವಟ್ಟು ಬಂಗಾರ ತೊಗೊಂಬರ್ತೀವಿ. ಏ ಅದು ಹೆಂಗಾಗತ್ರಿ? ಆಗಂಗಿಲ್ಲವ್ವ. ಮತ್ತು ಒಬ್ಬಾಕಿಗೆ ಇಷ್ಟೊಂದು ಖರ್ಚು ಮಾಡಿದ್ರ ಮತ್ತು ಹಿಂದಿದ್ದಾರ ಕತಿ ಹಂಗೆ ನೋಡ್ರಿ ಆಕರ. ನಾಯನ ಸತ್ತಿಂದ ಎದೆ ಮ್ಯಾಗ ಹಿರ್ಕೊಂಡು ಹೋಗಂಗಿಲ್ಲ, ಎಲ್ಲ ಇವ್ರಿಗೆ ಬಿಟ್ಟೋಕಿನಿ. ನೋಡ್ರಿ, ಈಗ ಎಲ್ಲ ಚಂದ ಚಾಳಿ ಇವು ಎಲ್ಲ ದೊಡ್ಡ ದೊಡ್ಡ ಮಂದಿಯಾಗ ಅಡ್ಡಾಡ್ತಾವ ನಮ್ಮ ಮಕ್ಕಳು. ಅದಕ್ಕೆ ಎಲ್ಲಾರು ಮಾಡ್ತಾರ, ಮಾಡಿಬಿಡ್ರಿ ಅಂತ. ಏನು ನಮ್ಮ ಬಾ ಆಟ ಗೀಟ ಅನ್ನಂಗಿಲ್ಲ. ನಿಮ್ಗೆ ಎಷ್ಟು ಶಕ್ತಿ ಐತಿ ಆಟದ ಮಾಡಿಸ್ರಿ. ಬಂದಾರಿಗೆ ಸೇವೆ ಮಾಡ್ಬೇಕು. ಮತ್ತು ನಾ ಅದನ್ನು ಹೇಳ್ತೇನೆ, ನಮ್ಮ ಮಂದಿ ದೊಡ್ಡ ದೊಡ್ಡ ಮಂದಿ ಐತಿ. ನಾವು ಒಂದು 36 ಬರ್ತೀವಿ ನೋಡ್ರಿ. ಆಟ ಮಂದಿಗೆ ನೀವು ಮಾಡ್ಬೇಕು.
ಆತ್ ತಗೋರಿ.
ಈಗ ಮಗ್ಲ ಮಗ್ಲ ನಿಂದ್ರಿಸಿ ಈ ಹಾರ ಬದಲಾಯಿಸ್ಬಿಡುನು. ಇವು ನಮ್ಮ ಕಡೆ ಮತ್ತು ಗಂಡಿನ ಕಡೆ ಒಪ್ಕೊಂಡ್ರಂದ್ರ ನಾವು ಉಡಿ ತುಂಬಿ ಹಾರ ಬದಲಾಯಿಸಿ ಮಗ್ಳು ಕುಂದ್ರಿಸ್ಬಿಡ್ತೀವ್ರಿ ಮತ್ತೆ. ಈಗ ಹೊಸದೆಲ್ಲ ನಡೆದು ಬಿಟ್ಟತಿ. ಈಗ ನಮ್ಮ ಕಡೆ ನಡ್ದತಿ, ನಿಮ್ಮ ಕಡೆ ಐತಿಲ್ಲ? ನಮ್ಮ ಕಡೆ ಇದೇನಿಲ್ಲ ಬಿಡ್ರಿ.
ಇದೇನು ಹೊಸ ಹೊಸ ಪದ್ಧತಿ ತೆಗಿಯಕತ್ತಾರಲ್ಲೋ ಇವ್ರು.
ಏನಾರ ಯಾಕೆ ಮಾಡ್ಕೊಳಲ್ರ ಬಿಡು ದೊಡಪ್ಪ. ಈಗೇನು ಅವ್ರು ಒಪ್ಕೊಂಡ ಬಿಟ್ಟಾರ, ಇನ್ನೇನೈತಿ? ಹ್ಞೂ ಅಂತ ಒಪ್ಕೊಂಡ್ಬಿಡುದು ನಾವು.
ನಾವು ಹೂವಿನ ಹಾರ ತಂದಿಲ್ಲ. ನಿಮ್ಮ ಊರಾಗ ಇಲ್ಲೆಲ್ಲ ಹೂವಿನ ಹಾರ ಸಿಗುತ್ತಾ ಅಂತ ತರಿಸ್ಬಿಡ್ರಿ. ಆಡು ಜಿಪ್ಪಣ ಸಂಘದ ಅಧ್ಯಕ್ಷರಿದ್ದಂಗದ ಬಿಡು ಈಕಿ.
ನಮ್ಮೂರಾಗ ಹಾರ ಪಾರ ಸಿಗಂಗಿಲ್ಲ ಬಿಡ್ರಿ.
ಯಪ್ಪ, ನೀ ತಂದು ಹೂ ಮುಡಿಸ್ಬಿಡು, ಮುಗಿದು ಹೋತು.
ನೋಡ್ರಿ, ಹೂ ಮುಡಿಸಿಂದ ಮುಗಿದು ಹೋತು. ಮತ್ತು ನಾಳೆ ಆದಾತು ಈದಾತು ಅಂತೇಳಿ ಅನ್ನಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಕೊಡ್ ತಗೊಂಡು ಮಕ್ಕಳು. ನಾ ಈಗ ಹೇಳ್ಬಿಟ್ಟಿರ್ತೀನಿ. ಯಾಕಂದ್ರೆ ಇಂಥವು ಎಷ್ಟೋ ಸಂಬಂಧ ಮುರಿದು ಹೋಗ್ಯಾವು. ಮಂದಿದ ಹೆಂಗಾರ ಇರ್ಬೇಕ್ರಿ, ನಾವು ಮಾತು ಕೊಟ್ಟಿಂದ ಮುಗಿದು ಹೋತು. ಈಗಿನ ನಮ್ಮ ಮನೆ ಸೊಸಿ, ಹೌದಿಲ್ಲ ತಂಗಿ?
ಇನ್ನೇನೈತಪ್ಪ, ನಾನು ಹೆಣ್ಣು ಹಡ್ದಿಲ್ಲ, ನಮಗೂ ಹೆಣ್ಣು ಹಡ್ದಾರ ಸಂಕಟ ಏನಂತ ಗೊತ್ತಾಕತಿ. ನಾವೇನು ಹಂಗತಿ ಮಾಡಂಗಿಲ್ಲ ತಮ್ಮ, ಹೂ ಇಡಿಸ್ಬಿಡು. ನಿಮ್ಗೆ ಸಂಶಯ ಬೇಡ. ನೋಡ್ರಿ ಇಲ್ಲಿ ಹೊಸ ಚೈನ ನಮ್ಮ ಸೊಸೆಗೆ ನಾ ಕೊಟ್ಟು ಹೋಕ್ಕೀನಿ ಆತಾ. ಈಗ ನಿಮ್ಗೆ ನಮ್ಮ ಮ್ಯಾಲ್ ನಂಬಿಕೆ ಬಂತಿಲ್ಲ, ಇದು ಒಂಥರ ನಿಶ್ಚಯವಾದಂಗನ ಮುಗಿದು ಹೋತಿ.